ಫುಲ್ ಹಾಕೋಣ. ಸೊ ಗಾಯ್ಸ್, ನಾನು ಇವಾಗ ಕೆಂಗೇರಿ ಹತ್ರ ಬಂದೆ. ನನ್ನ ಫ್ರೆಂಡ್ಸು ಇನ್ನೂ ಹೊರಟೇ ಇಲ್ಲ ಮನೆಯಿಂದ ಪ್ರಜೆಗಳು. ಲಾಸ್ಟ್ ಟೈಮ್ ನಾನು ಅವ್ರನ್ನ ಕಾಯಿಸ್ದೆ, ಈಗ ಅವ್ರು ನನ್ನ ಕಾಯಿಸ್ತವ್ರೆ. ಯಾರ್ಯಾರು ಹೋಯ್ತಾ ಇರೋದು ಅಂತ ಪಕ್ಕ ಇಲ್ಲ. ನಾನು ನನ್ನ ಫ್ರೆಂಡ್ ಕಾರ್ತಿಕ್ಕು ಇಬ್ಬರು, ಅದನ್ನು ಬಿಟ್ಟು ಆಕಾಶು ಮತ್ತು ರಾಜು ಅವ್ರು ಬಂದಮೇಲೆ ಇಲ್ಲಿಂದ ಹೋಗೋದು. ಸೊ ಗೈಸ್, ನಾವಿವಾಗ ಬಂದರು ನಮ್ಮ ಫ್ರೆಂಡ್ಸು, ಹೋಯ್ತಾ ಇದ್ದೀವಿ. ಸೊ ಗೈಸ್, ಟೈಮ್ ಇವಾಗ 2:45 ಆಗಿದೆ. ಇವಾಗ ಮಂಡ್ಯಕ್ಕೆ ಬಂದಿದ್ದೀವಿ. ಸೊ ಎಷ್ಟು ಕಿಲೋಮೀಟ್ರ್ ಇದೆಯೋ ಗೊತ್ತಿಲ್ಲ, ಇನ್ನು ಮ್ಯಾಪ್ ಹಾಕಿಲ್ಲ. ಮೈಸೂರಿಗೆ ಹೋಗಿ ಆಮೇಲೆ ಅಲ್ಲಿಂದ ಹಾಕೋಣ ಅಂತ ಸುಮ್ಮನೆ ಅದೇ. ಗೈಸ್, ಇವಾಗ ಶ್ರೀರಂಗಪಟ್ಟಣ ಹತ್ರ ಬಂದಿದ್ದೀವಿ. ಬ್ರೇಕ್ ಕೊಟ್ಟು ಬ್ರೇಕ್ ಕೊಟ್ಟು ಹೋಗ್ತಾ ಇದ್ದೀವಿ. ಇನ್ನು ಆಲ್ಮೋಸ್ಟು 4 ಅವರ್ ಬೇಕು, 3.75 ಅವರ್ ಬೇಕು ಅಂತ ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇದೆ. ಬಟ್ ನಾವು ಹೋಗೋಕೆ 4.5-5 ಅವರ್ ಬೇಕು. ಅನ್ಪ್ಲ್ಯಾನ್ಡ್ ಇದು ಗೈಸ್, ಪ್ಲ್ಯಾನೇ ಇರಲಿಲ್ಲ. ನಾವು ಸುಮ್ಮನೆ ಮಾತಾಡ್ದು ಅಷ್ಟೇ. ನಾನು ನನ್ನ ಫ್ರೆಂಡ್ ಕಾರ್ತಿಕ್ಕು ಒಂದು 8 ಗಂಟೆಲ್ಲ 7 ಗಂಟೆಲ್ಲ ಮಾತಾಡ್ದು ಸುಮ್ಮನೆ ಹಂಗೆ, ಅಲ್ಲಿ ಯಾವತ್ತು ಲಾಸ್ಟು ಏನು ಅಂತ. ಆಮೇಲೆ ನಮ್ಮ ಬೇರೆ ಫ್ರೆಂಡ್ಸ್ ಫೋನ್ ಮಾಡಿ ಹಿಂಗೆ ಹೋಗೋಣ ಅಂತ ಅಂದ್ಬಿಟ್ಟು ಸಡನ್ನಾಗಿ ಹೇಳಿದ್ರು. ಸೊ ಹಂಗಾಗಿ ಸಡನ್ನಾಗಿ ಸರಿ ಆಯಿತು ಓಕೆ ಹೋಗೋಣ ಅಂತ ಅಂದ್ಬಿಟ್ಟು ಎದ್ದು ಹೊರಟು ಬಂದಿದ್ದು. ಪ್ಲ್ಯಾನೇ ಇರಲಿಲ್ಲ. ಈಗಲೂ ಕೂಡ ಎಲ್ಲೋಗಿ ಏನು ಮಾಡಬೇಕು ಏನೂ ಒಂದು ಐಡಿಯಾ ಇಲ್ಲ. ಫಸ್ಟೇ ಒಂದು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊತೀನಿ, ಆಮೇಲೆ ನಾವು ರೈಡ್ ಹೋಗ್ತಿದ್ದೋ. ಅದು ಈ ಸಲ ನಮ್ಮ ಸ್ಟೇಟು ಅಲ್ಲ, ಕೇರಳ, ಏನೂ ಐಡಿಯಾ ಇಲ್ಲ. ನನ್ನ ಗಾಡೀಲಿ ಬೇರೆ ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಇದೆ. ಕೇರಳಗೆ ಹೋಗ್ತಾ ಇದ್ದೀವಿ. ಏನೋ ಬಾರ್ಡ್ರೆಲ್ಲ ಇದೆಯೇ, ಏನೂ ಆಗಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಹೋಗ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಇಯರ್ ಹೋಗೋಣ, ನಾಳೆ ಲಾಸ್ಟು, ಅದು ಆಗಲ್ಲ ಅನ್ನೋ ಮೈಂಡ್ ಸೆಟಲ್ಲಿದೆ. ಅಂದರೆ ನಮ್ಗೆ ಹೋಗ್ಬೇಕು ಅನ್ನೋ ಮೈಂಡೇ ಇರಲಿಲ್ಲ. ಹೋಗೋಣ ನೆಕ್ಸ್ಟ್ ಇಯರ್ ಹೋಗೋಣ ಅನ್ನೋ ಥರ ಇತ್ತು. ಹೋಗೋಕೆ ಆಸೆ ಇದೆ, ಬಟ್ ನೆಕ್ಸ್ಟ್ ಇಯರ್ ಹೋಗೋಣ ಅನ್ನೋ ಥರ ಇತ್ತು. ಹಿಂಗೆ ಸಡನ್ ಹಿಂಗೆ ಫ್ರೆಂಡ್ಸ್ ಫೋನ್ ಮಾಡಿ ಹೋಗೋಣ ಅಂದ್ರಲ್ಲ, ಸರಿ ಅವ್ರು ಹೋಗ್ತಾವ್ರೆ ಇನ್ನೇನು ನಾವು ಹೋಗ್ಬಿಡೋಣ ಅಂತ ಅಂತ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ, ಮೈಸೂರಿಗೆ ಹೋಗಿ ಅಲ್ಲಿಂದ ಹೋಗಬೇಕು. ಬನ್ನಿ ಹೋಗಿ ಫಸ್ಟ್ ಇವಾಗ ಮೈಸೂರಿಗೆ ಹೋಗೋಣ. ಸೊ ಗೈಸ್, ಮೈಸೂರಿಗೆ ಬಂದ.
Guys, palace guys, wow, beautiful.
ಇರೋ ವಿಡಿಯೋ ಮಾಡ್ತೀನಿ.
So guys, ಇಲ್ಲಿ ಹ್ಯಾಂಡ್ ಪೋಸ್ಟ್ ಅಂತ ಊರು, ಇಲ್ಲೇ ಒಂದು ಟೀ ಬ್ರೇಕ್ ನಿಲ್ಲಿಸಿದ್ದು, ಹೋಗ್ತಾ ಇದ್ದೀವಿ. 2.5 ಅವರ್ ತೋರಿಸ್ತಾ ಇದೆ, ಇನ್ನು 84 ಕಿಲೋಮೀಟ್ರ್ ಇದೆ. ಸೊ ಬನ್ನಿ ಹೋಗೋಣ. ಸೊ
Oh my ex-girlfriend, look at me. How much I am happy without you.
ಅಯ್ಯೋ ಕರ್ಮ ಪಾಪ.
Hi guys.
ಉಯ್, ಏನೋ ಸತ್ತೋಯ್ತು ಕಣಲೋ.
ಹಾ,
ಲೋ ನರಿ, ನರಿನೇನೋ ಕಣ ಸತ್ತೋಯ್ತು.
ನವಿಲ ನರಿನಾ?
ನರಿ ನರಿ. ಹ್ಞೂ ಇಲ್ಲೋಡು ಇಲ್ಲೋಡು.
ಯಾವ ನರಿ?
ಲೋ ನರಿ ಇಲ್ಲಿ ಬಿದ್ದಾಯ್ತು ನೋಡು. ಲೋ ನರಿ ಕೊಣೋದು.
ಹೌದಾ?
ಹ್ಞೂ ಲೋ ನರಿ ಕೊಣೋದು.
ಏ ನರಿ ಅಲ್ಲ ಕಣ.
ಏಯ್
ನರಿ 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 ನರಿ
ಅವರೇ ಗುದ್ದಿದ್ದು.
ಕಾರ್ ಅವ್ರ ತಾನೆ?
ಹ್ಞೂ ಲೋ ನರಿ ಲೋ ಅದು ಎಲ್ಲ ಹೊಂಟೋಯ್ತಾ?
ಎಲ್ಲೋಯ್ತು ಇವಾಗ? ಗೊತ್ತಾಯ್ತೇನಾ ಒಳಗಡೆ?
ಆ ಕಾರ್ ಹತ್ರ ಐತೆ
ಗೊತ್ತಾಯ್ತಾ? ನರಿ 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 ಎಲ್ಲ ಅಟ್ಯಾಕ್ ಮಾಡುತ್ತೇನಾ?
ಅಲ್ಲಿ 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 ಹೋಯ್ತಾಯ್ತು.
ಹಾಂ
ಅಲ್ಲಿ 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 ಹೊಡೋಯ್ತು ನೋಡು. ತೋಳ ತೋಳ ಅಂತಾರಲ್ಲ ಅವು.
ಹಾಂ,
ಕಾರ್ ಒಂದು ಬ್ಲ್ಯಾಕ್ ಕಲರ್ ಕಾರ್ ಇತ್ತಲ್ಲ.
ಅಲ್ಲ, ಈ ಕಾಡಲ್ಲಿ ನರಿ ಅಲ್ಲ, ಬಾಯಲ್ಲ, ಕಾಲಲ್ಲಿ
ಆ ಹ್ಞೂ ಬಾಯಲ್ಲಿ ರಕ್ತ ಬರ್ತಾಯಿತ್ತು ನೋಡಿದೆ.
ಬಾಯಲ್ಲಿ.
ಹ್ಞೂ ಸೊ ಗೈಸ್, ನರಿ ಎರಡು ರೋಡ್ ಕ್ರಾಸ್ ಮಾಡ್ತಾಯಿತ್ತು. ಪಾಪ ಕಾರವರು ನೋಡಲಿಲ್ಲ, ಹೊಡೆದೇ ಬಿಟ್ರು ಅದಕ್ಕೆ. ಬಾಯಲ್ಲೆಲ್ಲ ಬ್ಲಡ್ ಬರ್ತಾಯಿತ್ತು. ಶಟ್. ಸೊ ಗೈಸ್, ಇಲ್ಲಿಂದ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ
ನಾಗರ ಹುಲಿ ಸಂರಕ್ಷಿತ ಪ್ರದೇಶ. ನಾವೇ ಹುಲಿಗಳು,
ಏನಾ?
ನಾವೇ ಹುಲಿಗಳು.
ಹಾಂ ನೋಡು, ನಮಗೋಸ್ಕರ ನಾವು ಬರ್ತೀವಿ ಅಂತ ಹಾಕೋರು.
ಪ್ರದೇಶ ಅಂತ.
ಹ್ಞೂ ಇಲ್ಲಿ ಸ್ಟ್ರೈಟ್ ಬಿಡಲ್ಲ ಪ್ರಾಬಬ್ಲಿ, ಅದು ಫಾರೆಸ್ಟ್ ಒಳಗಡೆ ಹೋಗುತ್ತೆ ಅನ್ಸುತ್ತೆ.
ನಾಗರಹೊಳೆ, ನಾಗರಹೊಳೆ ಶಿವ
ಮಳಲಿ ಮಳಲಿಲಿದೀವಿ ಗಾಯ್ಸ್, ಮಳಲಿ. ವಾವ್
ದುಡ್ಡಿದ್ದಾಗ ಟ್ರಿಪ್ ಮಾಡ್ತೀನಿ ಅನ್ನೋ ಬದಲು ವಯಸ್ಸಿದ್ದಾಗ ಟ್ರಿಪ್ ಮಾಡ್ರಲ್ಲೇ.
ವಾವ್, ನನಗೆ ಈ ಥರದ್ರ ಮೇಲೆ ಒಂದು ದಿವಸ ಇರಬೇಕು ಅಂತ ಆಸೆ, ಒಂದು ನೈಟ್ ಅಲ್ಲೇ ಸ್ಟೇ ಆಗಬೇಕು ಅಂತ.
ಏ ಕುದುರೆ ಕುದುರೆ.
ಜಟಕ ಕುದುರೆ ಅತ್ತಿ ಪೆಟ್ಟಕ ಗುಮ್ಮ, ಜಟಕ ಬೀರಕ್ಕಂತ ಖಡ್ಗನ ಡುಮ್ಮ.
ಮಸ್ತಾಗಿದೆ ಗಾಯ್ಸ್ ಇಲ್ಲಿ ಜಾಗ. ಪವರ್ ಹಾಫ್ ಹ್ಯಾರಿ. ಸೊ ಬನ್ನಿ ಗಾಯ್ಸ್ ಹೋಗೋಣ ಮುಂದೆ. ಕೇರಳ ಬಾರ್ಡ್ರು ಇನ್ನೂ ಇಲ್ಲ. ಸೊ ಗೈಸ್, ನಾವಿವಾಗ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶ ಅಲ್ಲಿಗೆ ಎಂಟ್ರಿ ಆಗಿದ್ದೀವಿ. ನೋಡ್ಬೋದು, ಇಲ್ಲಿಂದನೇ ಇದೆ ಹುಲಿ ಗಾಯ್ಸ್, ಹುಲಿ. ಸೊ ಗಾಯ್ಸ್, ಇಲ್ಲಿಂದ ಫಾರೆಸ್ಟ್ ಏರಿಯಾ ಗಾಯ್ಸ್, ಏನು ಬೇಕಾದ್ರೂ ಸ್ಪಾಟ್ ಆಗ್ಬೋದು. ಲವ್ ಮರದ ಮೇಲ್ಗಳು ಅಬ್ಸರ್ವ್ ಮಾಡ್ತಾ ಇರು, ಚಿರತೆ ಕಾಣ್ತವೆ, ಕಾಣಿಸಿದ್ರೆ ಹೇಳು. ಉಯ್ ಜಿಂಕೆ ಗಾಯ್ಸ್, ಯಪ್ಪ, ನಾನೇನೋ ನಾಯಿಗಳು ದಾಟ್ತವೆ ಅನ್ಕೊಂಡ್ರೆ ಜಿಂಕೆ ಗಾಯ್ಸ್. ವಾವ್, ಉಯ್ ಆನೆ ಐತೆ ಇಲ್ಲಿ.
ಓ ಆನೆ
ವಾವ್, ಕ್ರೇಜ್, ಫಂಟಾಸ್ಟಿಕ್.
ಏಣಿ ಏಣಿ ತಗೊಂಬನ್ನಿ. ಆಯಾ ಅದೇ ಒಂದು ವಿಡಿಯೋದಲ್ಲಿ ಸರ್ ಏನು ಸರ್ ಇದು ಅದೆಲ್ಲ ಹೇಳಕ್ಕಾಗಲ್ಲಮ್ಮ.
ಗಾಯ್ಸ್ ಆನೆ.
ಅದಕ್ಕೆ ಹಿಂದಕ್ಕೆ ಬರ್ತಾಯ್ತು ಗಾಡಿ.
ಹಿಂದೆಗಡೆ ಹೆಂಗ್ ಟರ್ನ್ ಮಾಡ್ತೀನಿ ಏನಾದ್ರು ನೋಡಿದ್ರ
ಹಂಗೆ ಮಾಡಿರ್ಬೇಕು ಪ್ರಾಬಬ್ಲಿ.
ನಾನು ಸಖತ್ತ ಡೆವಲಪ್ಮೆಂಟ್ ಮಾಡೋರು.
ಅಣ್ಣ ಬೆಂಗಳೂರು
ಬೆಂಗಳೂರು ಬೆಳ್ತಂಗಡಿ ಬೆಳ್ತಂಗಡಿ.
ಕೇಳಿ ಕೇಳಿಸ್ಬಿಟ್ಟು ನನ್ನ.
ಏಯ್ ಕಾರ್ ಬರ್ತಾಯ್ತು
ಈಗ ಆಯ್ತಿದ್ದ ಇವಾಗ ಬೆಳ್ತಂಗಡಿ.
ಅಲ್ಲ ಕಣ,
ಲವ್ ಲವ್ ಲವ್
ಎಲ್ಲ ಹೆಂಗ್ ಬಂತಿದು.
ವಾವ್,
ಚೇಟ.
ಬಾಪ್ಪ ಇಲ್ಲಿಗೆ ಅವ್ರು ಹೋಗ್ತಾರೆ.
ರೈನ್ ಕೋಟ್
ಅದು ನಿಮ್ಮದೇ ಕೇರಳದುಂಟು. ಏನೋ ಕೂಗ್ತಕೊಂಡ್ರ, ಏನೋ ಅದು? ಜಿಂಕೆ ಜಿಂಕೆ ಗಾಯ್ಸ್, ಜಿಂಕೆ.
ಎಲ್ಲ
ಅಲ್ಲಿ ಎಷ್ಟೊಂದಿದೆ.
ಕುತ್ಕೊಳ್ಳೋಣ.
ಒಂದು ಹಿಡಿದು ಟಾಪ್ ಬಾಕ್ಸ್ ಹಾಕ್ಬಿಡೋಣ.
ಇದು ನಮ್ಮ ದೇಶ, ಹೊಡಿರಿ ಚಪ್ಪಾಳಿ.
ಏನಕ್ಕೆ ಹಿಂಗಿಲ್ಲ ಆಗೈತೆ ಈ ಥರ?
ಸಖತ್ತಾಗಿ ಡೆವಲಪ್ಮೆಂಟ್ ಮಾಡೋರು ಕಣ.
ಲೋ ಇಲ್ಲಿ ಟಾರ್ ಹಾಕನಂತ ಕಿತ್ತಾಕವ್ರೆ, ಕಿತ್ತಾಕ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಒಡ್ಸ್ಕೊಳ್ಳಿ ಅಂತ ಬಿಟ್ಬಿಟ್ಟವ್ರೆ.
ಏಯ್, ಟಾರ್ ಹಾಕೋರಲ್ಲ ಅಲ್ಲಿ. ನೆಕ್ಸ್ಟ್ ಜನ್ರೇಷನು ಕೂಡ ಏನೂ ಆಗಲ್ಲ ರೋಡು, ಹಂಗೆ ಹಾಕೋರೆ. ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಚಿನ್ನದ ರೋಡ್ ಬರ್ತದೆ, ಚಿನ್ನದ್ದು, ಚಿನ್ನದಲ್ಲೇ ರೋಡ್ ಮಾಡೋರು.
ಇಲ್ಲಿ ನೋಡಿ ಕೆರೆ ಏನು ಸಖತ್ತಾಗಿದೆ. ಸೇಮ್ ಅಲ್ಲ ಹಿಂದೆ ಬತ್ತಲ್ಲ ಅದೇ ಥರ ಸ್ಟ್ರಕ್ಚರು. ವಾವ್, ಹಾಂ ಇಲ್ಲಿಂದನೇ ಅನ್ಸುತ್ತೆ ಕಣ ಕೇರಳ. ಎಲ್ಲಿ ಇಲ್ಲಿಂದ ಕೇರಳನಾ? ಹಾಂ ಹೌದು ಇಲ್ಲಿ. ಅಯ್ಯೋ.
Welcome to Kerala Wayanad.
So guys, ನಾವಿವಾಗ ಅಫಿಷಿಯಲಾಗೆ ಈ ರಿವರ್ನ ದಾಟೋ ಮುಖಾಂತರ ಕೇರಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿವರೆಗೂ ರೋಡು ವರ್ಸ್ಟಾಗಿತ್ತು, ಇಲ್ಲಿಂದ ಚೆನ್ನಾಗಿರಂಗಿದೆ. ಸೊ ಬನ್ನಿ ಹೋಗೋಣ ಇಲ್ಲಿಂದ ಕೇರಳ. ಏನು ಇದು ಕೇರಳಕ್ಕೆ ಬಂದ್ರೆ ಬೇರೆ ಥರ ಆಯ್ತಲ್ಲೋ, ಫೀಲ್ ಆಗುತ್ತೆ ನೀವು ಬಂದ್ರಿ ಕೇರಳಗೆ ಏನೋ ಥರ. ಓ ಚೆಕ್ ಪೋಸ್ಟು ಪೊಲೀಸ್ದು ಗಾಯ್ಸ್, ಇಲ್ಲಿ ಚೆಕ್ ಪೋಸ್ಟ್ ಇದೆ ಪೊಲೀಸ್ದು. ಪೊಲೀಸ್ ಹೋಗ್ರಿ ಅಂದರು, ಏನು ಖಡಕ್ಕಾಗವ್ರೆ. ಸೊ ಗಾಯ್ಸ್ ಫಾರೆಸ್ಟ್ ಸಕ್ಕದಾಗಿದೆ ಗಾಯ್ಸ್ ಇಲ್ಲಿಂದ, ಕ್ರೇಜಿ ಪಂತಸ್ತಿಕ್ ಗಾಯ್ಸ್. ಇಲ್ಲಿಂದ ಇನ್ನೂ 38 ಕಿಲೋಮೀಟ್ರ್ ಇದೆ, ಇನ್ನೂ 1 ಅವರ್ 5 ನಿಮಿಷ ತೋರಿಸ್ತಾ ಇದೆ. ಸೊ ಬನ್ನಿ ಹೋಗೋಣ ಗಾಯ್ಸ್. ಲೈಟಾಗಿ ಮಳೆ ಬೀಳ್ತಾ ಇದೆ, ಚೆನ್ನಾಗಿದೆ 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 ಗಾಯ್ಸ್. ಕ್ರೇಜಿ ಅಂದ್ಕೊಳ್ಳಿ ಮಾತ್ರ.
ಗೈಸ್ ಮಳೆ ಬಂದ್ಬಿಡ್ತು ಜೋರಾಗಿ ನೋಡಿ, ಗಾಡಿ ಎಲ್ಲ ವಾಶ್ ಆಗ್ತಾಯಿದೆ.
ಮುಚ್ಚೋಗ್ಬಿಟ್ಟೈತೆ ಭಾಗ್ಯ.
ನೋಡು ಏನು ಸಕ್ಕದ ಐತೆ, ಏನು ಸಕ್ಕದಾಯ್ತು ನೋಡು.
ನಾವು ಸೂಪರ್ ಕಣ.
ಕ್ಯಾಮ್ರಾ ಲೆನ್ಸ್ ಒಳಗಡೆ ಎಲ್ಲ ಫಾಗ್ ಆಗಿದೆ, ವಾಟರ್ ಪ್ರೂಫ್ ಕೇಸ್ ಒಳಗಡೆ, ಲೆನ್ಸ್ ಒಳಗಡೆ ಅಂದರೆ. ಇನ್ನೂ 12 ಕಿಲೋಮೀಟ್ರ್ ಇದೆ, ಇನ್ನೂ ಅರ್ಧ ಗಂಟೆ.
ಕೊಟ್ಟೆ ಆ ಕಡೆ ಕಣ, ರೈಟು.
ರೈಟ್ ಹೋಗ್ಬೇಕಲ್ವಾ?
ಹಾಂ, ಪೊಲೀಸ್ ಹತ್ರನೇ
ಕಾರಲ್ಲಿ ಬಂದಿದ್ದು, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕಾಯ್ತು. ಇನ್ನೂ 9 ಕಿಲೋಮೀಟ್ರ್ ಐತೆ.
ಏನೋ ಕಾರ್ ಬಿಡಲ್ವಾ?
ಅಣ್ಣ ಕಾರ್ ಬಿಡ್ತಾ ಇಲ್ವಾ? ವಾ ಸರಿ. ಕೆಳಗಡೆ ಯಾವಾಗ ಬೆಳಿಗ್ಗೆ ಹೋಗಿರೋರು ಅಷ್ಟೇ, ಇವಾಗ ಯಾರನ್ನೂ ಕೆಳಗೆ ಹೋಗಿ ಬಿಡ್ತಾ ಇಲ್ಲ ಕಾರ್ಗಳು, ಬರೀ ಬೈಕ್ಗಳು ಮಾತ್ರ ಬಿಡ್ತಾ ಇದ್ದಾರೆ. ಇವನು ಇಷ್ಟೊಂದು ಡೌನ್ ಐತೆ, ಕ್ರೇಜಿ ಗಾಯ್ಸ್. ಇಲ್ಲಿ ಫಾಗ್ ಆಗ್ಬಿಟ್ಟೈತೆ ಲೆನ್ಸು, ನಿಮಗೆ ನೀಟಾಗಿ ಕಾಣಿಸ್ತಾ ಇಲ್ಲ, ಒಳಗಡೆ ಆಗ್ಬಿಟ್ಟೈತೆ, ಅದು ಬಿಚ್ಚೋರ್ಸೋಕ್ಕಾಗಲ್ಲ ಇವಾಗ. ಮಸ್ತಾಗೈತೆ ಮಾತ್ರ, ಏನೇ ಹೇಳಿ ಮಸ್ತರೇ ಮಸ್ತ್.
ಅಲ್ಲಿ ನಿಂತ್ಕೊ ಹೋಗೋಣ.
ಏ ಬರುವಾಗ ತಕ್ಕೊಳ್ಳೋಣ ಬಾರ, ನಿಂದೇನೇ ಇದ್ರು ನಮಗೆ ದರ್ಶನ ಆಗೋದ್ರೆ ಸಾಕು ಇವಾಗ.
Wow, beautiful.
ಇನ್ನೊಂದು 650 ಮೀಟ್ರ್ ಅಂತ ಇದೆ, ಎಲ್ಲ ಇಲ್ಲಿಂದನೇ ಜಾಮ್ ಆಗಿದೆ. ಇಲ್ಲೇ ಎಲ್ಲಾದರೂ ಗಾಡಿ ಹಾಕ್ಬಿಡೋಣ ಬ್ರೋ, ಇಲ್ಲೇ ಇಲ್ಲ ಒಂದು ಅರ್ಧ ಕಿಲೋಮೀಟ್ರ್ ಇದೆ, ಇಲ್ಲೇ ಹಾಕ್ಬಿಟ್ಟು ಹೊಂಟೋಗೋಣ. ಸೊ ಗಾಯ್ಸ್ ಇಲ್ಲಿ ಬಂದಿದ್ದೀವಿ, ನೋಡ್ಬೋದು ಪಾರ್ಕಿಂಗ್ ಇಲ್ಲಿ ಹಾಕಿ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ ಅಲ್ಲಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಕಧರ ಹರ, ಸುಂದರತರ ಪಿನಾಕಧರ ಹರ, ಗಂಗಾಧರ ಗಜ ಚರ್ಮಾಂಬರಧರ, ಗಂಗಾಧರ ಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.